ಚೇರ್ಸ್. ಅಣ್ಣ, ತಗೋ ಟ್ಯಾಬ್ಲೆಟು.
ಬೇಡ ಹೋಗ್ರ.
ಅದಕ್ಕೆ ಕೊಡಕ್ಕೆ ಹೇಳಿದಾರೆ, ತಗೋ.
ಏ ಬೇಡ ಹೋಗ್ರ.
ಹೌದಾ, ಆಯ್ತು ಇಡಲ್.
ಮುನ್ನ ಬಲ ಅಂದ್ರೆ ಏನು ಅಂತ ತೋರಿಸ್ತೀವಿ.
ಅದು ಹೆಂಗೆ ತಗೊಳಲ್ಲ ಅಂತ ನಾವು ನೋಡ್ತೀವಿ, ಬಾರ.
ಜ್ವರ ಕಮ್ಮಿ ಆಯ್ತಾ? ಮಾತ್ರೆ ತಗೊಂಡ?
ನೀನ್ ಕೊಟ್ಟೆ ಅಂತ ಅವರಿಬ್ರು ಕೊಟ್ರು, ತಗೊಂಡೆ.
ಇದನ್ ಕುಡಿ.
ಏನದು?
ಗಂಜಿ.
ನನಗ್ ಬೇಡ.
ಯಾಕೆ?
ನನಗ್ ಸೇರಲ್ಲ ಕಣೆ.
ಸರಿ ಹಾಗಿದ್ರೆ 3 ಪ್ಲೇಟ್ ಕಬಾಬು, 2 ಪ್ಲೇಟ್ ಸುಕ್ಕ, 1 ಪ್ಲೇಟ್ ಕುರ್ಮಾ ಆರ್ಡರ್ ಮಾಡ್ಬಿಡ್ತೀನಿ, ತಿಂತೀಯಾ?
ಹಾ, ಓಕೆ.
ಒಂದು ಬಿಟ್ಟ ಅಂದ್ರೆ.
ಏಯ್, ನನಗೆ ಜಗಳ ಮಾಡೋಕ್ಕೆ ಸ್ಟಾಮಿನಾ ಇಲ್ಲ.
ಇನ್ನು ಕುಡಿದ್ರೆ ಸರಿ, ತಗೋ ತಗೋ.
ಇದೇನು ಬಿಸಿ ಬಿಸಿ ಇದೆ?
ಅದೇನ್ ಬಿಯರ್ ಚಿಲ್ಲಾಗಿರೋದಕ್ಕೆ ಬಿಸಿನೇ ಇರೋದು, ಬಿಸಿ ಬಿಸಿನೂ ಕುಡಿಬೇಕು, ತಗೋ.
ನಂಗೆ ಇಲ್ಲಿ ಕುಡಿಯೋಕ್ಕಾಗ್ತಿಲ್ಲಪ್ಪ, ಸುಸ್ತಾಗ್ತಿದೆ.
ಕೊಡು.
ಕುಡಿಸ್ತೀಯಾ?
ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣಲು ಬೆಳಕಾದರೆ ಅದು ಪ್ರೇಮವೇ, ಕೊರಳಿದು ಕಂಪಿಸಿ ಬಿಗೆಯಾದರೆ ಅದು ಪ್ರೇಮವೇ, ತಿರುವಲಿ ದೇವರೇ ಎದುರಾದರೆ ಅದು ಪ್ರೇಮವೇ. ಗಾಳಿಯಲಿ ಬೆಚ್ಚನೆ ಅಲೆಯಿದೆ, ಹೃದಯಕ್ಕೆ ಹೇಗೋ ದಾರಿ ಗೊತ್ತಾಗಿದೆ, ನಕ್ಷೆಯ ನೀಡದೆ. ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣಲು ಬೆಳಕಾದರೆ ಅದು ಪ್ರೇಮವೇ.
ತಗೋ ತಗೋ.
ಕಳೆದರೆ ನೀನು ಉಳಿವೆನೆ ನಾನು, ನೆಪವಿರದೆ ನಿನ್ನ ಅಪಹರಿಸಿ ತಂದೆ ಉಪಕರಿಸು ಶಿಕ್ಷೆಯ ನೀಡದೆ.
ಮುನ್ನ ಅಕ್ಕಿ ಅಣ್ಣನ ಬೈತಿದ್ರು ಇಲ್ಲ ಪ್ರೀತಿ ಮಾಡ್ತಿದ್ರು?
ಬೈಕೊಂಡು ಬೈಕೊಂಡೇ ಪ್ರೀತಿ ಮಾಡ್ತಿದಾರೆ ಕಣೋ. ಬೈಕೊಂಡು ಬೈಕೊಂಡೇ ಪ್ರೀತಿ ಮಾಡ್ತಿದ್ದೀರಾ?
ಇದು ಯಾವ ಥರ ನೋವು ಹೇಳ್ತೀನಿ ಕೇಳಿ. ಗಾಂಜಾಲಿಗೂ ಪ್ರೀತಿಗೂ ಮತ್ತೆ ಒಂದು ಲೈನ್ ಇದೆ ಕಣ. ಈ ಗಾಂಜಾಲಿ ಓಪನ್ ಆಗಿ ಲವ್ ಮಾಡಕ್ ಬಿಡದೆ ಇದ್ದಾಗ ಈ ಥರ ಇಂಡೈರೆಕ್ಟಾಗಿ ಪ್ರೀತಿ ಮಾಡ್ಬೇಕಾಗುತ್ತೆ. ಓಕೆ, ಆದರೂ ನಮ್ಮನ್ನ ಮಳೆ ಡೌರಾಜ ಕಣ. ಯಾಕೆಂದ್ರೆ ನಾವು ಕೈಲಿ ಆಗಲ್ಲ ಆಗಲ್ಲ ಅನ್ಕೊಂಡೆ ಅಕ್ಕೆ ಕೈಲಿ ಗದಿ ಕೂರ್ಸ್ಕೋತಾ ಇದ್ದಾನೆ.
ಈಗ ಹೇಗಿದೆ? ಸ್ವಲ್ಪ ಆರಾಮ?
ಹೀಗೆ ಇರಲಿ ಅಂತ ಅನ್ನಿಸ್ತದೆ.
ಏನಂದ?
ಸ್ವಲ್ಪ ಬೆಟರ್ ಆಗಿದೆ.
ಏಯ್ ಗೂಬೆಗಳ, ಏನ್ರ ಮಾಡ್ತಿದ್ದೀರ ಅಲ್ಲಿ? ಶೋ ಮಾಡ್ತಿದ್ದೀರಿ ನಿಂತ್ಕೊಂಡು. ಬನ್ನಿ ಇಲ್ಲಿ. ಜ್ವರ ಏನೇ ಮಾಡೋದು ಕಮ್ಮಿ ಆಗ್ತಾ ಇಲ್ಲ. ಬೇರೆ ಏನಾದ್ರು ಮಾಡಬೇಕು. ನೀವು ಗಂಜಿ ಕುಡ್ಸಿ ಅಂತ.
ನನ್ನ
ಹೌದು, ನೀವು.
ಅಣ್ಣ ಎಲ್ಲಿ? ಆ
ನಿಮ್ಮನ್ನ ಯಾರು ಬರಕ್ಕೆ ಹೇಳಿದ್ದು? ಒಳ್ಳೆ ಶಿವಪೂಜೆ ಕರಡಿ ಬಂದಂಗೆ ಬಂತ್ರಿ.
ನಾವು ಕರಡಿಗಳ?
ಇನ್ನೇನ್ರ? ನನ್ನ ಹುಡುಗಿ ಎಷ್ಟು ಪ್ರೀತಿಯಿಂದ ತಿನ್ನಿಸ್ತಿದ್ಲು, ಎಲ್ಲ ಬಂದು ಹಾಳು ಮಾಡಾಕಿದ್ರು. ತೂ ನಿಮ್.
ಅಣ್ಣಂಗೆ ಅಲ್ಲವಾಗಿದೆ ಮರಿ ಬಗೆ ಅಣ್ಣಂಗೆ.
ಎಸಾಕಿ ಸರ್.
Neenadhena Neenadhena ನಿನ್ನೊಂದಿಗೆ ಜೀವನ.